ಓಂ ಶಾಂತಿ. ಮುರಳಿಯ ದಿನಾಂಕ 10.10.2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಮಗೆ ಒಬ್ಬ ತಂದೆಯಿಂದ ಒಂದೇ ಮತ ಸಿಗುವುದು, ಅದಕ್ಕೆ ಅದ್ವೈತ ಮತ ಎಂದು ಹೇಳಲಾಗುವುದು. ಈ ಅದ್ವೈತ ಮತದಿಂದ ತಾವು ದೇವತೆಗಳಾಗಬೇಕು. ಪ್ರಶ್ನೆ: ಮನುಷ್ಯರು ಈ ಮರೆತು ಮರೆಸುವಂತಹ ಆಟದಲ್ಲಿ ಎಲ್ಲದಕ್ಕಿಂತ ಮುಖ್ಯವಾದ ಯಾವ ಮಾತನ್ನು ಮರೆತಿದ್ದಾರೆ? ಉತ್ತರ: ನಮ್ಮ ಮನೆ ಎಲ್ಲಿದೆ ಅದರ ಮಾರ್ಗವನ್ನೇ ಈ ಆಟದಲ್ಲಿ ಬಂದು ಮರೆತಿದ್ದಾರೆ. ಗೊತ್ತೇ ಇಲ್ಲ ಮನೆಗೆ ಯಾವಾಗ ಹೋಗಬೇಕು ಮತ್ತು ಹೇಗೆ ಹೋಗಬೇಕು ಎಂದು. ಈಗ ತಂದೆ ಬಂದಿದ್ದಾರೆ ತಮ್ಮೆಲ್ಲರನ್ನ ಜೊತೆಯಲ್ಲಿ ಕರೆದುಕೊಂಡು ಹೋಗಲು. ಈಗ ತಮ್ಮ ಪುರುಷಾರ್ಥವಾಗಿದೆ ಶಬ್ದದಿಂದ ಭಿನ್ನ ಮಧುರ ಮನೆಯಲ್ಲಿ ಹೋಗುವಂತಹ ಪುರುಷಾರ್ಥ. ಗೀತೆ: ರಾತ್ರಿಯ ಪ್ರಯಾಣಿಕನೇ ಸುಸ್ತಾಗಬೇಡ, ಬೆಳಗಿನ ದಿನಗಳು ದೂರವಿಲ್ಲ. ಓಂ ಶಾಂತಿ. ಗೀತೆಯ ಅರ್ಥವನ್ನು ಮತ್ಯಾರೂ ಸಹ ತಿಳಿದುಕೊಳ್ಳಲು ಸಾಧ್ಯವಿಲ್ಲ ಡ್ರಾಮಾ ಪ್ಲಾನ್ ಅನುಸಾರವಾಗಿ. ಕೆಲವು ಗೀತೆಗಳು ಆ ರೀತಿ ತಯಾರಾಗಿದೆ, ಅದನ್ನು ಮನುಷ್ಯರೇ ತಯಾರು ಮಾಡಿದ್ದಾರೆ. ಅದು ನಿಮಗೆ ಸಹಯೋಗ ಸಿಗತ್ತೆ, ಆ ಹಾಡುಗಳ ಸಹಯೋಗ ನಿಮಗೆ ಸಿಗತ್ತೆ. ಮಕ್ಕಳು ತಿಳಿದುಕೊಂಡಿದ್ದೀರಾ, ಈಗ ನಾವೇ ದೇವಿ ದೇವತೆಗಳಾಗುತ್ತಿದ್ದೇವೆ. ಹೇಗೆ ಆ ವಿದ್ಯಾಭ್ಯಾಸ ಮಾಡುವವರು ಹೇಳುತ್ತಾರೆ, ನಾವೇ ಡಾಕ್ಟರ್ ಆಗ್ತೇವೆ, ವಕೀಲರಾಗುತ್ತೇವೆ ಎಂದು. ನಿಮ್ಮ ಬುದ್ಧಿಯಲ್ಲಿದೆ ನಾವೇ ದೇವತೆಗಳಾಗುತ್ತಿದ್ದೇವೆ ಹೊಸ ಪ್ರಪಂಚಕ್ಕಾಗಿ. ಕೇವಲ ತಮಗೆ ಈ ವಿಚಾರ ಬರುವುದು. ಅಮರ ಲೋಕ ಹೊಸ ಪ್ರಪಂಚ ಸತ್ಯಯುಗಕ್ಕೆ ಹೇಳಲಾಗುವುದು. ಈಗಂತೂ ಸತ್ಯಯುಗವೂ ಇಲ್ಲ, ದೇವತೆಗಳ ರಾಜ್ಯವೂ ಇಲ್ಲ, ಇಲ್ಲಂತೂ ಇರಲಿಕ್ಕೆ ಸಾಧ್ಯ ಇಲ್ಲ. ತಾವು ತಿಳಿದುಕೊಂಡಿದ್ದೀರಾ, ಈ ಚಕ್ರ ಸುತ್ತಿ ಈಗ ನಾವು ಕಲಿಯುಗದ ಅಂತಿಮದಲ್ಲಿ ಬಂದು ತಲುಪಿದ್ದೇವೆ. ಬೇರೆ ಯಾರ ಬುದ್ಧಿಯಲ್ಲಿಯೂ ಸಹ ಈ ಚಕ್ರದ ಜ್ಞಾನ ಬರುವುದಿಲ್ಲ. ಅವರಂತೂ ಸತ್ಯಯುಗಕ್ಕೆ ಲಕ್ಷಾಂತರ ವರ್ಷಗಳನ್ನು ಹೇಳಿದ್ದಾರೆ. ತಾವು ಮಕ್ಕಳಿಗೆ ಈ ನಿಶ್ಚಯವಿದೆ, ಇದು 5000 ವರ್ಷಗಳ ನಂತರ ಪುನಃ ಚಕ್ರ ಸುತ್ತುವುದು. ಮನುಷ್ಯರು 84 ಜನ್ಮಗಳನ್ನಷ್ಟೇ ಪಡೆದುಕೊಳ್ಳುತ್ತೇವೆ, ಲೆಕ್ಕಾಚಾರ ಇದೆ ಅಲ್ವಾ? ಈ ದೇವಿ ದೇವತಾ ಧರ್ಮಕ್ಕೆ ಅದ್ವೈತ ಧರ್ಮವೆಂದು ಸಹ ಹೇಳಲಾಗುವುದು, ಅದ್ವೈತ ಶಾಸ್ತ್ರ ಎಂದು ಒಪ್ಪಲಾಗುವುದು. ಅದು ಸಹ ಒಂದೇ ಇದೆ. ಬಾಕಿ ಅನೇಕ ಧರ್ಮಗಳು ಅಂದಾಗ ಶಾಸ್ತ್ರಗಳು ಕೂಡ ಅನೇಕ ಇವೆ. ತಾವಂತೂ ಒಂದೇ ಧರ್ಮದಂತೆ ಇದ್ದೀರಾ. ಒಬ್ಬ ತಂದೆಯ ಮೂಲಕ ಒಂದೇ ಮತ ತಮಗೆ ಸಿಗುವುದು.
ಅದಕ್ಕೆ ಹೇಳಲಾಗತ್ತೆ ಅದ್ವೈತ ಮತ ಎಂದು. ಈ ಅದ್ವೈತ ಮತ ತಮಗೆ ಸಿಗುವುದು. ದೇವಿ ದೇವತೆಗಳಾಗಲು ಈ ವಿದ್ಯಾಭ್ಯಾಸ ಇದೆ ಅಲ್ವಾ? ಆದ್ದರಿಂದ ತಂದೆಗೆ ಜ್ಞಾನಸಾಗರ, ನಾಲೆಜ್ಫುಲ್ ಎಂದು ಹೇಳಲಾಗುವುದು. ಮಕ್ಕಳು ತಿಳಿದುಕೊಂಡಿದ್ದೀರಾ, ನಮಗೆ ಭಗವಂತ ಓದಿಸುತ್ತಿದ್ದಾರೆ ಹೊಸ ಪ್ರಪಂಚಕ್ಕಾಗಿ. ಇದನ್ನು ಮರೆಯಬಾರದು. ಶಾಲೆಯಲ್ಲಿ ವಿದ್ಯಾರ್ಥಿಗಳು ಎಂದಾದರೂ ಶಿಕ್ಷಕರನ್ನ ಮರೆಯುತ್ತಾರೆಯೇ? ಇಲ್ಲ. ಗೃಹಸ್ಥ ವ್ಯವಹಾರದಲ್ಲಿರುವಂತಹವರೇ ಜಾಸ್ತಿ ಪೊಸಿಷನ್ ಪಡೆಯಲು ಓದುತ್ತಾರೆ. ತಾವು ಸಹ ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಈ ವಿದ್ಯಾಭ್ಯಾಸ ಮಾಡುತ್ತಿದ್ದೀರಾ ತಮ್ಮ ಉನ್ನತಿ ಮಾಡಿಕೊಳ್ಳಲು. ಹೃದಯದಲ್ಲಿ ಅಂದರೆ ಮನಸ್ಸಿನಲ್ಲಿ ಇದೇ ಬರಬೇಕು, ನಾವು ಬೇಹದ್ದಿನ ತಂದೆಯಿಂದ ಓದುತ್ತಿದ್ದೇವೆ. ಶಿವ ತಂದೆ ತಂದೆಯೂ ಆಗಿದ್ದಾರೆ. ಪ್ರಜಾಪಿತ ಬ್ರಹ್ಮರವರು ಬಾಬಾ ತಂದೆ ಆಗಿದ್ದಾರೆ. ಪ್ರಜಾಪಿತ ಬ್ರಹ್ಮ ಆದಿದೇವ ಹೆಸರು ಬಹಳ ಪ್ರಸಿದ್ಧವಿದೆ, ಕೇವಲ ಕಳೆದು ಹೋಗಿದೆ. ಹೀಗೆ ಗಾಂಧೀಜಿಯವರು ಸಹ ಇದ್ದು ಹೋಗಿದ್ದಾರೆ ಅಲ್ವಾ, ಕಳೆದೋಗಿದೆ ಅಲ್ವಾ ಆ ಸಮಯ. ಅವರಿಗೆ ಬಾಪೂಜಿ ಎಂದು ಹೇಳುತ್ತಾರೆ, ಆದರೆ ತಿಳಿದುಕೊಂಡಿಲ್ಲ, ಹಾಗೆ ಹೇಳಿಬಿಡ್ತಾರೆ. ಈ ಶಿವತಂದೆಯಂತೂ ಸತ್ಯ ಸತ್ಯವಾಗಿದ್ದಾರೆ, ಬ್ರಹ್ಮ ಬಾಬರುವರು ಕೂಡ ಸತ್ಯವಾಗಿದ್ದಾರೆ, ಲೌಕಿಕ ತಂದೆಯೂ ಕೂಡ ಸತ್ಯವಾಗಿದ್ದಾರೆ. ಅಂದರೆ ಅವರು ನಿಜವಾಗ್ಲೂ ತಂದೆ ಆಗಿದ್ದಾರೆ. ಲೌಕಿಕ ತಂದೆಯೂ ನಿಜವಾಗ್ಲೂ ತಂದೆ, ಪಾರಲೌಕಿಕ ತಂದೆಯೂ ಕೂಡ ನಿಜವಾಗ್ಲೂ, ಮತ್ತು ಅಲೌಕಿಕ ತಂದೆಯೂ ಕೂಡ ನಮಗೆ ನಿಜವಾಗ್ಲೂ ತಂದೆಯಾಗಿದ್ದಾರೆ. ಅದನ್ನು ರಿಯಲ್ಲು. ಬಾಕಿ ಮೇಯರ್ ಆದಿಗೆ ಏನು ಬಾಪು ಅಂತ ಹೇಳುತ್ತಾರೆ, ಅದೆಲ್ಲ ಆರ್ಟಿಫಿಷಿಯಲ್. ಬೇರೆ ಯಾರಿಗೂ ತಂದೆ ಅಂತ ಹೇಳುವುದು ಆರ್ಟಿಫಿಷಿಯಲ್ ಆಗಿದೆ. ಇದಾಗಿದೆ ರಿಯಲ್. ಪರಮಾತ್ಮ ತಂದೆ ಬಂದು ಆತ್ಮರಿಗೆ ಪ್ರಜಾಪಿತ ಬ್ರಹ್ಮರವರ ಮೂಲಕ ತನ್ನವರನ್ನಾಗಿ ಮಾಡಿಕೊಳ್ಳುತ್ತಾರೆ. ಅವರಿಗಂತೂ ಅನೇಕ ಮಕ್ಕಳಿರಬಹುದು. ಶಿವತಂದೆಗೆ ಎಲ್ಲ ಆತ್ಮರು ಸಂತಾನರಾಗಿದ್ದೇವೆ, ಅವರನ್ನು ನೆನಪು ಮಾಡುತ್ತೇವೆ. ಮತ್ತೆಯೂ ಸಹ ಕೆಲವರು ಆ ತಂದೆಯನ್ನೇ ಒಪ್ಪಿಕೊಳ್ಳುವುದಿಲ್ಲ, ಪಕ್ಕಾ ನಾಸ್ತಿಕರಾಗಿರುತ್ತಾರೆ. ಹೇಳ್ತಾರೆ ಇದು ಸಂಕಲ್ಪದಿಂದ ತಯಾರಾಗಿರುವಂತಹ ಪ್ರಪಂಚ ಎಂದು. ಈಗ ತಮಗೆ ತಂದೆ ತಿಳಿಸುತ್ತಾರೆ, ಬುದ್ಧಿಯಲ್ಲಿ ನೆನಪಿಟ್ಟುಕೊಳ್ಳಿ, ನಾವು ಓದುತ್ತಿದ್ದೇವೆ, ಓದಿಸುವವರು ಶಿವ ತಂದೆಯಾಗಿದ್ದಾರೆ. ಇದು ಹಗಲು ರಾತ್ರಿ ನೆನಪಿರಬೇಕು. ಇದನ್ನೇ ಮಾಯೆ ಗಳಿಗೆ ಗಳಿಗೆಗೂ ಮರೆಸುತ್ತದೆ. ಆದ್ದರಿಂದ ನೆನಪು ಮಾಡಬೇಕಾಗುವುದು. ತಂದೆ, ಶಿಕ್ಷಕ, ಗುರು ಮೂವರನ್ನು ಮರೆಯುತ್ತೀರಾ? ಇರೋದಂತೂ ಒಬ್ಬರೇ ಒಬ್ಬರೇ ತಂದೆ, ಶಿಕ್ಷಕ, ಸದ್ಗುರುವಾಗಿದ್ದಾರೆ. ಮತ್ತೆಯೂ ಮರೆಯುತ್ತೀರಾ? ರಾವಣನ ಜೊತೆ ಯುದ್ಧವೂ ಸಹ ಇದರಲ್ಲಿಯೇ ಆಗುವುದು. ತಂದೆ ಹೇಳುತ್ತಾರೆ, ಏ ಆತ್ಮರೇ, ತಾವು ಸತೋ ಪ್ರಧಾನರಿದ್ದೀರಿ, ಈಗ ತಮೋ ಪ್ರಧಾನರಾಗಿದ್ದೀರಾ. ಯಾವಾಗ ಶಾಂತಿಧಾಮದಲ್ಲಿದ್ರಿ ಆಗ ಪವಿತ್ರರಾಗಿದ್ದೀರಿ. ಪವಿತ್ರತೆ ಇಲ್ಲದೆ ಯಾವ ಆತ್ಮನೂ ಮೇಲೆ ಹೋಗಲು ಸಾಧ್ಯವಿಲ್ಲ.
ಆದ್ದರಿಂದ ಎಲ್ಲ ಆತ್ಮರು ಪತಿತ ಪಾವನ ತಂದೆಯನ್ನು ಕರೆಯುತ್ತಾರೆ. ಯಾವಾಗ ಎಲ್ಲರೂ ಪತಿತರು ತಮೋ ಪ್ರಧಾನರಾಗುತ್ತಾರೆ, ಆಗ ತಂದೆ ಬಂದು ಹೇಳುತ್ತಾರೆ, ನಾನು ನಿಮ್ಮನ್ನು ಸತೋ ಪ್ರಧಾನ ಮಾಡುತ್ತೇನೆ. ಯಾವಾಗ ನೀವು ಶಾಂತಿಧಾಮದಲ್ಲಿ ಇದ್ದೀರಿ, ಆಗ ಎಲ್ಲರೂ ಪವಿತ್ರರಾಗಿ ಇದ್ದೀರಿ. ಅಪವಿತ್ರ ಆತ್ಮ ಅಲ್ಲಿ ಇರಲು ಸಾಧ್ಯವಿಲ್ಲ. ಎಲ್ಲರೂ ಶಿಕ್ಷೆಗಳನ್ನು ಭೋಗಿಸಿ ಪವಿತ್ರರಾಗಿ ಅವಶ್ಯವಾಗಿ ಹೋಗಬೇಕು. ಅವಶ್ಯವಾಗಿ ಪವಿತ್ರರಾಗಿಯೇ ಮನೆಗೆ ಹೋಗಬೇಕು. ಪವಿತ್ರರಾಗದ ವಿನಃ ಯಾರೂ ವಾಪಸ್ ಹೋಗಲು ಸಾಧ್ಯವಿಲ್ಲ. ಬಲೆ ಕೆಲವರು ಹೇಳುತ್ತಾರೆ, ಬ್ರಹ್ಮತತ್ವದಲ್ಲಿ ಲೀನವಾಗುತ್ತೇವೆ, ಮತ್ತು ಇಂಥವರು ಜ್ಯೋತಿಯಲ್ಲಿ ಜ್ಯೋತಿ ಲೀನವಾದರು ಎಂದು. ಅದೆಲ್ಲ ಭಕ್ತಿ ಮಾರ್ಗದ ಅನೇಕ ಮತಗಳು. ನಿಮ್ಮದಂತೂ ಇದಾಗಿದೆ ಅದ್ವೈತ ಮತ. ಮನುಷ್ಯರಿಂದ ದೇವತೆಗಳನ್ನಾಗಿ ಒಬ್ಬ ತಂದೆಯೇ ತಯಾರು ಮಾಡಲು ಸಾಧ್ಯ. ಕಲ್ಪ ಕಲ್ಪವೂ ತಂದೆ ಬರುತ್ತಾರೆ ಓದಿಸಲು. ಅವರ ಪಾತ್ರ ಕಲ್ಪದ ಮೊದಲಿನಂತೆಯೇ ನಡೆಯುವುದು. ಇದು ಅನಾದಿ ಮಾಡಿ ಮಾಡಲ್ಪಟ್ಟ ಡ್ರಾಮಾ ಆಗಿದೆ ಅಲ್ವಾ? ಸೃಷ್ಟಿಚಕ್ರ ಸುತ್ತುತ್ತಾ ಇರುವುದು. ಸತ್ಯಯುಗ, ತ್ರೇತ, ದ್ವಾಪರ, ಕಲಿಯುಗ, ನಂತರ ಈ ಸಂಗಮ ಯುಗ. ಮುಖ್ಯ ಧರ್ಮಗಳು ಸಹ ಇದಾಗಿದೆ, ಡಿಟಿಸಮ್, ಇಸ್ಲಾಮಿಸಮ್, ಬುದ್ಧಿಸಮ್, ಕ್ರಿಶ್ಚಿಯಾನಿಸಮ್. ಅಂದರೆ ಅರ್ಥ ಇದರಲ್ಲಿ ರಾಜ್ಯ ನಡೆಯುತ್ತೆ. ಬ್ರಾಹ್ಮಣರ ರಾಜ್ಯವಂತೂ ಇರುವುದಿಲ್ಲ, ಕೌರವರ ರಾಜ್ಯವೂ ಸಹ ನಡೆಯುವುದಿಲ್ಲ. ಈಗ ತಾವು ಮಕ್ಕಳು ಗಳಿಗೆ ಗಳಿಗೆಗೂ ನೆನಪು ಮಾಡಬೇಕು ಬೇಹದ್ದಿನ ತಂದೆಯನ್ನು. ತಾವು ಬ್ರಾಹ್ಮಣರಿಗೆ ತಿಳಿಸಲಾಗುವುದು. ತಂದೆ ಬಹಳ ಬಾರಿ ತಿಳಿಸಿದ್ದಾರೆ, ಮೊಟ್ಟ ಮೊದಲು ಬ್ರಾಹ್ಮಣರು ಶಿಖೆಗೆ ಸಮಾನರಾಗಿದ್ದೀರಾ. ಬ್ರಹ್ಮರವರ ವಂಶಾವಳಿ ಮೊಟ್ಟ ಮೊದಲು ನೀವೇ ಆಗಿದ್ದೀರಾ. ತಾವು ತಿಳಿದುಕೊಂಡಿದ್ದೀರಾ. ನಂತರ ಭಕ್ತಿ ಮಾರ್ಗದಲ್ಲಿ ತಾವೇ ಪೂಜ್ಯರಿಂದ ಪೂಜಾರಿಗಳಾಗುತ್ತೀರಾ. ಪುನಃ ಈಗ ನಾವು ಪೂಜ್ಯರಾಗುತ್ತಿದ್ದೇವೆ. ಆ ಬ್ರಾಹ್ಮಣರು ಗೃಹಸ್ಥಿಗಳಾಗಿರುತ್ತಾರೆ, ಸನ್ಯಾಸಿಯಾಗಿರುವುದಿಲ್ಲ. ಸನ್ಯಾಸಿಗಳಂತೂ ಹಠಯೋಗಿಗಳಾಗಿರುತ್ತಾರೆ. ಮನೆ ಮಠ ಬಿಟ್ಟು ಹಠ ಮಾಡ್ತಾರಲ್ವ, ಮನೆ ಮಠ ಬಿಡುತ್ತಾರೆ ಅಲ್ವಾ? ಹಠಯೋಗಿಗಳಲ್ಲಿಯೂ ಸಹ ಅನೇಕ ಪ್ರಕಾರದವರಿರ್ತಾರೆ, ಅನೇಕ ಪ್ರಕಾರದ ಯೋಗವನ್ನು ಕಲಿಸುತ್ತಾರೆ. ಜಯಪುರದಲ್ಲಿ ಹಠಯೋಗಿಗಳದ್ದು ಮ್ಯೂಸಿಯಂ ಇದೆ, ರಾಜಯೋಗದ ಚಿತ್ರ ಇಲ್ಲ. ರಾಜಯೋಗದ ಚಿತ್ರ ಇರುವುದು ಇಲ್ಲಿ ದೆಲ್ವಾಡ ಮಂದಿರದಲ್ಲಿ, ಮೌಂಟ್ ಅಬುನಲ್ಲಿ, ದೆಲ್ವಾಡ ಟೆಂಪಲಲ್ಲಿ ರಾಜಯೋಗಿಗಳ ಚಿತ್ರವಿದೆ. ಇದರ ಮ್ಯೂಸಿಯಂ ಅಂತೂ ಇಲ್ಲ. ಹಠಯೋಗಿಗಳದ್ದು ನೋಡಿ ಎಷ್ಟೊಂದು ಮ್ಯೂಸಿಯಮ್ಸ್ ಇದೆ. ರಾಜಯೋಗದ ಮಂದಿರ ಇಲ್ಲಿ ಭಾರತದಲ್ಲಿಯೇ ಇದೆ. ಇದಾಗಿದೆ ಚೈತನ್ಯ. ತಾವು ಇಲ್ಲಿ ಚೈತನ್ಯದಲ್ಲಿ ಕುಳಿತಿದ್ದೀರಾ. ಮನುಷ್ಯರಿಗೆ ಏನೂ ಗೊತ್ತಿಲ್ಲ ಸ್ವರ್ಗ ಎಲ್ಲಿದೆ ಎಂದು. ದೆಲ್ವಾಡ ಮಂದಿರದಲ್ಲಿ ಕೆಳಗೆ ತಪಸ್ಸಿನಲ್ಲಿ ಕುಳಿತಿದ್ದೀರಾ. ಪೂರ್ತಿ ಸ್ಮಾರಕ ಇದೆ.
ಅವಶ್ಯವಾಗಿ ಸ್ವರ್ಗವನ್ನು ಮೇಲೆಯೇ ತೋರಿಸಲಾಗುವುದು. ಮನುಷ್ಯರು ತಿಳಿದುಕೊಳ್ಳುತ್ತಾರೆ ಸ್ವರ್ಗ ಮೇಲೆ ಇದೆ ಎಂದು. ಇದಂತೂ ಚಕ್ರ ಸುತ್ತಲಾಗತ್ತೆ ಅಲ್ವಾ? ಅಂದರೆ ದೆಲ್ವಾಡ ಮಂದಿರದಲ್ಲಿ ಛತ್ತಲ್ಲಿ ತೋರಿಸಿದ್ದಾರೆ, ಕೆಳಗಡೆ ತಪಸ್ಸಿನ ರೂಪವನ್ನು, ಮೇಲೆ ಸ್ವರ್ಗದ ಮಾಡೆಲನ್ನು ತೋರಿಸಲಾಗಿದೆ. ಮನುಷ್ಯರು ತಿಳ್ಕೊಂಡ್ಬಿಡ್ತಾರೆ ಸ್ವರ್ಗ ಮೇಲೆ ಇದೆ ಅಂತ, ಆದರೆ ಮೇಲೆಲ್ಲೂ ಇರಲಿಕ್ಕೆ ಸಾಧ್ಯ ಇಲ್ಲ. ಇದೇ ಕಲಿಯುಗದ ನಂತರ ಸತ್ಯಯುಗ ಇದೇ ಪ್ರಪಂಚದಲ್ಲಿ ಬರುವಂತಹದ್ದಿದೆ. ಇಲ್ಲಿಯೇ ಸ್ವರ್ಗ, ಇಲ್ಲಿಯೇ ನರಕವಾಗುವಂತಹದ್ದು, ಮೇಲೆಲ್ಲೂ ಇಲ್ಲ. ಈ ಚಕ್ರ ಸುತ್ತುತ್ತಿರತ್ತೆ. ಅರ್ಧ ಕಲ್ಪದ ನಂತರ ಸ್ವರ್ಗ ಮತ್ತೆ ಕೆಳಗೋಗ್ಬಿಡತ್ತೆ, ಮತ್ತೆ ಅರ್ಧ ಕಲ್ಪ ಸ್ವರ್ಗ ಮೇಲ್ ಬರತ್ತೆ. ಇದರ ಆಯುಷ್ಯು ಎಷ್ಟಿದೆ ಎಂಬುದು ಯಾರಿಗೂ ಗೊತ್ತಿಲ್ಲ. ತಮಗಂತೂ ತಂದೆ ಪೂರ್ತಿ ಚಕ್ರದ ಬಗ್ಗೆ ತಿಳಿಸಿದ್ದಾರೆ. ತಾವು ಜ್ಞಾನವನ್ನು ಪಡೆದು ಮೇಲೆ ಹೋಗುತ್ತೀರಾ, ಚಕ್ರ ಪೂರ್ಣವಾಗುವುದು, ಮತ್ತೆ ಹೊಸದಾಗಿ ಚಕ್ರ ಪ್ರಾರಂಭವಾಗುವುದು. ಇದು ಬುದ್ಧಿಯಲ್ಲಿ ನಡೆಯುತ್ತಿರಬೇಕು, ಅಂದರೆ ವಿಚಾರ ಮಾಡಬೇಕು. ಹೇಗೆ ಆ ಜ್ಞಾನವನ್ನು ಓದ್ತಾರೆ ಅಂದಾಗ ಬುದ್ಧಿಯಲ್ಲಿ ಪುಸ್ತಕಗಳ ಜ್ಞಾನ ಎಲ್ಲ ನೆನಪಿರತ್ತೆ ಅಲ್ವಾ? ಇದು ಸಹ ವಿದ್ಯಾಭ್ಯಾಸವಾಗಿದೆ, ಇದು ಸಹ ಭರ್ಪೂರಾಗಿ ಇರಬೇಕು, ಮರೆಯಬಾರದು. ಈ ವಿದ್ಯಾಭ್ಯಾಸವನ್ನು ವೃದ್ಧರು, ಯುವಕರು, ಮಕ್ಕಳು ಎಲ್ಲರೂ ಓದಬಹುದು. ಎಲ್ಲರಿಗೂ ಅಧಿಕಾರವಿದೆ ಈ ವಿದ್ಯೆ ಓದಲು. ಕೇವಲ ತಂದೆಯನ್ನು ತಿಳಿದುಕೊಳ್ಳಬೇಕು. ತಂದೆಯನ್ನು ತಿಳಿದುಕೊಂಡರೆ ತಂದೆಯ ಪ್ರಾಪರ್ಟಿಯೂ ಸಹ ಬುದ್ಧಿಯಲ್ಲಿ ಬರುವುದು. ಪ್ರಾಣಿಗಳಿಗೂ ಸಹ ಮಕ್ಕಳು ಎಲ್ಲ ಬುದ್ಧಿಯಲ್ಲಿರತ್ತಲ್ವ? ಪ್ರಾಣಿಗಳಿಗೂ ತನ್ನ ಪರಿವಾರದ ಸ್ಮೃತಿ ಇರತ್ತೆ ಅಲ್ವಾ? ಕಾಡಲ್ಲಿ ಹೋದರೂ ಕೂಡ ಮನೆ ಮತ್ತು ಮಕ್ಕಳ ನೆನಪು ಬರಬಹುದು, ತನ್ನಷ್ಟಕ್ಕೆ ತಾನೇ ಹುಡುಕೊಂಡು ಬರತ್ತೆ. ಈಗ ತಂದೆ ಹೇಳುತ್ತಾರೆ, ಮಕ್ಕಳೇ ನನ್ನನ್ನು ನೆನಪು ಮಾಡಿರಿ ಮತ್ತು ತಮ್ಮ ಮನೆಯನ್ನು ನೆನಪು ಮಾಡಿರಿ. ಎಲ್ಲಿಂದ ತಾವು ಬಂದಿದ್ದೀರಾ ಪಾತ್ರವನ್ನು ಅಭಿನಯಿಸಲು, ಆ ಮನೆಯನ್ನು ನೆನಪು ಮಾಡಿ. ಆತ್ಮನಿಗೆ ಮನೆ ಬಹಳ ಪ್ರಿಯ ಅನಿಸುತ್ತದೆ, ಎಷ್ಟು ನೆನಪು ಮಾಡಬೇಕು. ಆದರೆ ಮಾರ್ಗವನ್ನೇ ಮರೆತಿದ್ದಾರೆ. ನಿಮ್ಮ ಬುದ್ಧಿಯಲ್ಲಿದೆ ನಾವು ಬಹಳ ದೂರ ಇರುವವರಾಗಿದ್ದೇವೆ, ಆದರೆ ಅಲ್ಲಿ ಹೋಗುವುದು ಹೇಗೆ? ಏಕೆ ನಾವು ಹೋಗಲು ಸಾಧ್ಯವಿಲ್ಲ? ಇದೇನೂ ಸಹ ಗೊತ್ತಿಲ್ಲ. ಆದ್ದರಿಂದ ಬಾಬಾ ತಿಳಿಸುತ್ತಾರೆ, ಇದು ಮರೆತು ಮರೆಸುವಂತಹ ಆಟವನ್ನು ನಿರ್ಮಾಣ ಮಾಡಲಾಗಿದೆ. ಅಲ್ಲಿಂದ ಹೋಗಬೇಕು, ಎಲ್ಲಿಂದ ಹೋಗಬೇಕು ಆ ದಾರಿನೇ ಬಂದಾಗ್ಬಿಟ್ಟಿದೆ ಅಲ್ವಾ? ಗೊತ್ತಿಲ್ಲ ಅಂದರೆ ತಿಳ್ಕೊಂಡೇ ಇಲ್ಲ ಅಂತಂದಾಗ ಮನೆಗೆ ಹೋಗುವುದು ಹೇಗೆ? ಈಗ ತಾವು ತಿಳಿದುಕೊಂಡಿದ್ದೀರಾ, ಈ ಯುದ್ಧದ ನಂತರ ಸ್ವರ್ಗದ ಬಾಗಿಲು ತೆರೆಯಲಾಗುವುದು.
ಈ ಮೃತ್ಯುಲೋಕದಿಂದ ಎಲ್ಲರೂ ಹೋಗುತ್ತೇವೆ. ಇಷ್ಟೆಲ್ಲ ಮನುಷ್ಯರು ನಂಬರ್ ವಾರ್ ಧರ್ಮಗಳ ಅನುಸಾರವಾಗಿ ಮತ್ತು ಪಾತ್ರದ ಅನುಸಾರವಾಗಿ ಹೋಗಿ ಮನೆಗೆ ಸೇರುತ್ತಾರೆ. ನಿಮ್ಮ ಬುದ್ಧಿಯಲ್ಲಿ ಈ ಎಲ್ಲ ಮಾತುಗಳು ಇವೆ. ಮನುಷ್ಯರು ಬ್ರಹ್ಮತತ್ವದಲ್ಲಿ ಹೋಗಲು ಎಷ್ಟು ತಲೆ ಕೆಡಿಸಿಕೊಳ್ಳುತ್ತಾರೆ, ಶಬ್ದದಿಂದ ಭಿನ್ನರಾಗುತ್ತಾರೆ. ಆತ್ಮ ಶರೀರದಿಂದ ಬಿಟ್ಟು ಹೋದರೆ ಮತ್ತೆ ಶಬ್ದದಲ್ಲಿ ಇರುವುದಿಲ್ಲ. ಮಕ್ಕಳು ತಿಳಿದುಕೊಂಡಿದ್ದೀರಾ, ನಮ್ಮ ಮನೆಯಂತೂ ಮಧುರ ಮನೆಯಾಗಿದೆ, ಮತ್ತು ದೇವತೆಗಳದು ಮಧುರ ರಾಜಧಾನಿ, ಅದ್ವೈತ ರಾಜಧಾನಿ. ತಂದೆಯೇ ಬಂದು ರಾಜಯೋಗವನ್ನು ಕಲಿಸುತ್ತಾರೆ, ಪೂರ್ತಿ ಜ್ಞಾನವನ್ನು ತಿಳಿಸುತ್ತಾರೆ. ಅದರ ಶಾಸ್ತ್ರಗಳು ಭಕ್ತಿಯಲ್ಲಿ ಕುಳಿತು ತಯಾರು ಮಾಡುತ್ತಾರೆ. ಈಗ ತಮಗೆ ಆ ಶಾಸ್ತ್ರ ಅದೆಲ್ಲ ಓದುವ ಅವಶ್ಯಕತೆ ಇಲ್ಲ. ಆ ಶಾಲೆಗಳಲ್ಲಿ ವೃದ್ಧರು ಓದುವುದಿಲ್ಲ. ಇಲ್ಲಂತೂ ಎಲ್ಲರೂ ವಿದ್ಯಾಭ್ಯಾಸ ಮಾಡುತ್ತೀರಾ. ತಾವು ಮಕ್ಕಳು ಅಮರ ಲೋಕದಲ್ಲಿ ದೇವತೆಗಳಾಗುತ್ತೀರಾ. ಅಲ್ಲಿ ಯಾವುದೇ ಅಂತಹ ಅಕ್ಷರಗಳನ್ನು ಮಾತನಾಡುವುದಿಲ್ಲ, ಅದರಿಂದ ಅನ್ಯರ ನಿಂದನೆ ಆಗುವ ಹಾಗೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ಸ್ವರ್ಗ ಕಳೆದು ಹೋಗಿದೆ, ಅದರ ಮಹಿಮೆ ಇದೆ. ಎಷ್ಟು ಮಂದಿರಗಳನ್ನು ನಿರ್ಮಾಣ ಮಾಡಿದ್ದಾರೆ. ಅವರನ್ನು ಕೇಳಿ ಈ ಲಕ್ಷ್ಮೀನಾರಾಯಣ ಯಾವಾಗ ಇದ್ದೋಗಿದ್ದಾರೆ ಎಂದು ಏನೂ ಗೊತ್ತಿಲ್ಲ. ಈಗ ತಾವು ತಿಳಿದುಕೊಂಡಿದ್ದೀರಾ, ನಾವು ವಾಪಸ್ ಮನೆಗೆ ಹೋಗಬೇಕು. ಮಕ್ಕಳಿಗೆ ತಿಳಿಸಲಾಗುವುದು ಓಂನ ಅರ್ಥ ಬೇರೆ ಮತ್ತು ಸೋಹಂನ ಅರ್ಥವೇ ಬೇರೆ ಆಗಿದೆ. ಅವರಂತೂ ಮತ್ತೆ ಓಂ ಸೋಹಂ ಸೋಹಂನ ಅರ್ಥ ಎಲ್ಲ ಒಂದೇ ಮಾಡಿಬಿಟ್ಟಿದ್ದಾರೆ. ತಾವು ಆತ್ಮರು ಶಾಂತಿಧಾಮದಲ್ಲಿ ಇರುವವರಾಗಿದ್ದೀರಾ. ಇಲ್ಲಿ ಬರುತ್ತೀರಾ ಪಾತ್ರ ಮಾಡಲು. ದೇವತೆಗಳು, ಕ್ಷತ್ರಿಯರು, ವೈಶ್ಯರು, ಶೂದ್ರರಾಗುತ್ತೀರಾ. ಓಂ ಅಂದರೆ ಅರ್ಥ ನಾನು ಆತ್ಮನಾಗಿದ್ದೇನೆ. ಎಷ್ಟು ವ್ಯತ್ಯಾಸವಿದೆ. ಅವರು ಮತ್ತೆ ಎರಡನ್ನೂ ಒಂದು ಮಾಡಿಬಿಟ್ಟಿದ್ದಾರೆ. ಹಂಸೋ ಸೋಹಂ ಓಂ ಎಲ್ಲ ಒಂದೇ ಮಾಡಿಬಿಟ್ಟಿದ್ದಾರೆ. ಇದು ಬುದ್ಧಿಯಿಂದ ತಿಳಿದುಕೊಳ್ಳುವಂತಹ ಮಾತುಗಳಾಗಿವೆ. ಕೆಲವರಂತೂ ಪೂರ್ಣವಾಗಿ ಅರ್ಥ ಮಾಡಿಕೊಳ್ಳುವುದೇ ಇಲ್ಲ, ತಕ್ಷಣ ತೂಕಡಿಸುತ್ತಿರುತ್ತಾರೆ. ಜ್ಞಾನ ಯಾವಾಗ ಬುದ್ಧಿಗೆ ಹೋಗಲ್ಲ. ಆಗ ಮುರುಳಿ ಕೇಳ್ತಾ ಇದ್ರು ಸಹ ಯೋಗ ಮಾಡ್ತಾ ಇದ್ರು, ನಿದ್ದೆ ಮಾಡ್ತಿರ್ತಾರೆ, ತೂಕಡಿಸ್ತಿರ್ತಾರೆ. ಸಂಪಾದನೆಯಲ್ಲಿ ಎಂದಿಗೂ ತೂಕಡಿಕೆ ಬರಬಾರ್ದಲ್ವ? ಆ ಸಂಪಾದನೆ ಅಲ್ಪ ಕಾಲಕ್ಕಾಗಿ, ಈ ಸಂಪಾದನೆ ಅರ್ಧ ಕಲ್ಪಕ್ಕಾಗಿ ಇದೆ. ಆದರೆ ಬುದ್ಧಿ ಅನ್ಯ ಕಡೆ ಓಡೋಗ್ತಾ ಇರತ್ತೆ, ಅದಕ್ಕೆ ಸುಸ್ತಾಗ್ಬಿಡ್ತೀರಾ, ತೂಕಡಿಕೆ ಬರುತ್ತೆ, ಆಕಳಿಕೆ ಬರುತ್ತೆ. ನೀವು ಕಣ್ಣು ಮುಚ್ಚಿಕೊಂಡು ಕುಳಿತುಕೊಳ್ಳಬಾರದು. ಯೋಗ ಮಾಡುವಾಗ ಕಣ್ ತೆರೆದು ಯೋಗ ಮಾಡಬೇಕು, ಕಣ್ಣು ಮುಚ್ಚಿಕೊಂಡು ಕುಳಿತುಕೊಳ್ಬಾರ್ದು. ತಾವಂತೂ ತಿಳಿದುಕೊಂಡಿದ್ದೀರಾ, ಆತ್ಮ ಅವಿನಾಶಿಯಾಗಿದೆ, ಶರೀರ ವಿನಾಶಿ. ಕಲಿಯುಗಿ ನರಕವಾಸಿ ಮನುಷ್ಯರನ್ನ ನೋಡೋದು ಮತ್ತು ನೀವು ನೋಡುವುದರಲ್ಲಿ ಹಗಲು ರಾತ್ರಿಯ ಅಂತರವಿದೆ. ನಾವು ಆತ್ಮರು ತಂದೆಯ ಮೂಲಕ ಓದುತ್ತಿದ್ದೇವೆ, ಇದು ಯಾರಿಗೂ ಗೊತ್ತಿಲ್ಲ. ಜ್ಞಾನಸಾಗರ ಪರಂಪಿತ ಪರಮಾತ್ಮ ಬಂದು ನಮಗೆ ಓದಿಸುತ್ತಿದ್ದಾರೆ. ನಾವು ಆತ್ಮರು ಕೇಳುತ್ತಿದ್ದೇವೆ. ನಮ್ಮನ್ನು ನಾವು ಆತ್ಮ ಎಂದು ತಿಳಿದು ತಂದೆಯನ್ನ ನೆನಪು ಮಾಡುವುದರಿಂದ ವಿಕರ್ಮಗಳು ವಿನಾಶವಾಗುತ್ತವೆ. ನಿಮ್ಮ ಬುದ್ಧಿ ಈಗ ಮೇಲೆ ಹೋಗುತ್ತದೆ ತಂದೆಯ ಕಡೆ. ಶಿವ ತಂದೆ ನಮಗೆ ಜ್ಞಾನ ತಿಳಿಸುತ್ತಿದ್ದಾರೆ. ಇದರಲ್ಲಿ ಬಹಳ ರಿಫೈನ್ ಬುದ್ಧಿ ಬೇಕು. ರಿಫೈನ್ ಬುದ್ಧಿ ಮಾಡಿಕೊಳ್ಳಲು ತಂದೆ ಯುಕ್ತಿ ತಿಳಿಸುತ್ತಾರೆ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳುವುದರಿಂದ ಅವಶ್ಯವಾಗಿ ತಂದೆಯ ನೆನಪು ಬರುವುದು. ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳುತ್ತೀರಾ? ಏನಕ್ಕಾಗಿ? ತಂದೆಯ ನೆನಪಿರಬೇಕು ಎಂದು. ಸಂಬಂಧ ಇತ್ತು, ಮತ್ತೆ ಪೂರ್ತಿ ಕಲ್ಪ ಮುರಿದು ಹೋಗಿದೆ. ಕೇವಲ ಸಂಗಮಯುಗದಲ್ಲಷ್ಟೇ ತಂದೆಯ ಜೊತೆ ಸಂಬಂಧ ಇರತ್ತೆ. ಅಲ್ಲಂತೂ ಪ್ರಾಲಬ್ಧವಿರುತ್ತೆ, ಸುಖವೇ ಸುಖವಿರತ್ತೆ, ದುಃಖದ ಮಾತು ಇರುವುದಿಲ್ಲ. ಅದಕ್ಕೆ ಸ್ವರ್ಗ ಎಂದು ಹೇಳಲಾಗುವುದು. ಹೆವೆನ್ಲಿ ಗಾಡ್ ಫಾದರೇ ಹೆವೆನ್ಗೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಸ್ವರ್ಗದ ರಚಯಿತ ತಂದೆಯೇ ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಅಂತಹ ತಂದೆಯನ್ನು ಸಹ ಎಷ್ಟು ಮರೆತು ಹೋಗುತ್ತಾರೆ. ತಂದೆಯೇ ಬಂದು ಮಕ್ಕಳನ್ನು ದತ್ತು ಮಾಡಿಕೊಳ್ಳುತ್ತಾರೆ. ಮಾರ್ವಾಡೀಸು ಬಹಳ ಜನ ದತ್ತು ಮಾಡಿಕೊಳ್ತಾರೆ. ಮತ್ತು ಅವರಿಗೆ ಖುಷಿ ಆಗತ್ತೆ, ನಾವು ಶ್ರೀಮಂತರ ಮಡಿಲಲ್ಲಿ ಬಂದಿದ್ದೇವೆ ಎಂದು. ಶ್ರೀಮಂತರ ಮಕ್ಕಳು ಬಡವರ ಬಳಿ ಎಂದಿಗೂ ಹೋಗುವುದಿಲ್ಲ. ಈ ಪ್ರಜಾಪಿತ ಬ್ರಹ್ಮರವರ ಮಕ್ಕಳಾಗಿದ್ದೀರಾ ಅಂದಾಗ ಅವಶ್ಯವಾಗಿ ಮುಖವಂಶಾವಳಿ ಅಲ್ವಾ? ತಾವು ಬ್ರಾಹ್ಮಣರು ಮುಖವಂಶಾವಳಿ ಆಗಿದ್ದೀರಾ, ಅವರಾಗಿದ್ದಾರೆ ಕುಖವಂಶಾವಳಿ, ಲೌಕಿಕದ ಬ್ರಾಹ್ಮಣರು. ಈ ವ್ಯತ್ಯಾಸವನ್ನು ತಾವೇ ತಿಳಿದುಕೊಂಡಿದ್ದೀರಾ. ಯಾವಾಗ ತಾವು ತಿಳಿಸುತ್ತೀರಾ ಆಗ ಮುಖವಂಶಾವಳಿ ಆಗುತ್ತಾರೆ. ಇದು ಅಡಾಪ್ಷನ್ ಆಗಿದೆ, ದತ್ತು ಮಾಡಿಕೊಳ್ಳುವುದಾಗಿದೆ. ಸ್ತ್ರೀಗೆ ತಿಳ್ಕೊಳ್ತಾರಲ್ವ, ನನ್ನ ಸ್ತ್ರೀ ಅಂತ ಹೇಳಿಬಿಟ್ಟು. ಈಗ ಸ್ತ್ರೀ ಅಂತೂ ಕುಖವಂಶಾವಳಿಯ ಅಥವಾ ಮುಖವಂಶಾವಳಿಯ? ಸ್ತ್ರೀ ಇರುವುದೇ ಮುಖವಂಶಾವಳಿ. ಮತ್ತು ಯಾವಾಗ ಮಕ್ಕಳಿಗೆ ಜನ್ಮವಾಗತ್ತೆ ಅದು ಕುಖವಂಶಾವಳಿ ಆಗುವುದು. ತಂದೆ ಹೇಳುತ್ತಾರೆ, ಇದೆಲ್ಲ ಮುಖವಂಶಾವಳಿ, ನೀವೆಲ್ಲ ಇರುವುದು ಮುಖವಂಶಾವಳಿ. ನಾನು ಹೇಳುವುದರಿಂದ ಜ್ಞಾನವನ್ನು ಕೇಳಿ ನೀವು ನನ್ನ ಮಕ್ಕಳಾಗಿದ್ದೀರಾ ಅಲ್ವಾ? ನನ್ನ ಮಕ್ಕಳಾಗಿದ್ದೀರಾ. ಈ ರೀತಿ ಹೇಳುವುದರಿಂದಲೂ ಕೂಡ ನಶೆ ಬರತ್ತೆ. ಇದಾಗಿದೆ ಎಲ್ಲ ಮುಖವಂಶಾವಳಿ ಪರಿವಾರ.
ಆತ್ಮರು ಮುಖವಂಶಾವಳಿ ಅಲ್ಲ, ಆತ್ಮರಂತೂ ಅನಾದಿ ಅವಿನಾಶಿಯಾಗಿದ್ದೀರಾ. ತಮಗೆ ಗೊತ್ತು ಈ ಮನುಷ್ಯ ಸೃಷ್ಟಿ ಹೇಗೆ ಟ್ರಾನ್ಸ್ಫರ್ ಆಗತ್ತೆ. ಪಾಯಿಂಟ್ಸ್ ಅಂತೂ ತಾವು ಮಕ್ಕಳಿಗೆ ತುಂಬ ಸಿಗತ್ತೆ. ಮತ್ತೆಯೂ ಸಹ ತಂದೆ ಹೇಳ್ತಾರೆ, ಬೇರೆ ಏನೂ ನಿಮಗೆ ಧಾರಣೆ ಆಗುತ್ತಿಲ್ಲವೆಂದರೆ, ನಿಮ್ಮ ಬಾಯಿ ನಡೆಯುತ್ತಿಲ್ಲ ಅಂದರೆ, ಜ್ಞಾನ ಹೇಳಲಿಕ್ಕಾಗ್ತಿಲ್ಲ ಅಂದರೆ ಸರಿ, ತಂದೆಯನ್ನು ನೆನಪು ಮಾಡುತ್ತಾ ಇರಿ. ಆಗ ತಾವು ಭಾಷಣ ಮಾಡುವುದರಿಂದಲೂ ಶ್ರೇಷ್ಠರಾಗಬಹುದು. ಏನೂ ಮಾಡಲಿಕ್ಕಾಗಲಿಲ್ಲ ಅಂದ್ರೂ ಸಹ ಬಾಬಾ ಹೇಳ್ತಾರೆ, ಬಾಬರವರನ್ನು ನೆನಪು ಮಾಡುತ್ತಾ ಇರಿ, ಆಗ ಭಾಷಣ ಮಾಡಲಿಕ್ಕೂ ರೆಡಿ ಆಗಿಬಿಡುತ್ತೀರಾ, ಆಗ ಶ್ರೇಷ್ಠ ಪದವಿ ಪಡೆದುಕೊಳ್ಳುತ್ತೀರಾ. ಭಾಷಣ ಮಾಡುವವರಿಗೆ ಯಾವುದೋ ಸಮಯದಲ್ಲಿ ಬಿರುಗಾಳಿ ಬಂದು ಬೀಳಬಹುದು. ಅವರಂತೂ ಬೀಳಲ್ಲ. ಯಾರು ತಂದೆಯನ್ನು ನೆನಪು ಮಾಡ್ತಿರ್ತಾರಲ್ವ ಅವರಂತೂ ಬೀಳೋದಿಲ್ಲ. ತಂದೆಯನ್ನು ನೆನಪು ಮಾಡುತ್ತಾ ಇದ್ದಾಗ ಜಾಸ್ತಿ ಪದವಿ ಪಡೆಯಬಹುದು. ಎಲ್ಲರಿಗಿಂತ ಜಾಸ್ತಿ ಯಾರು ವಿಕಾರದಲ್ಲಿ ಬೀಳುತ್ತಾರೆ ಅವರು 5 ಫ್ಲೋರ್ ಮೇಲಿಂದ ಕೆಳಗೆ ಬಿದ್ದ ಹಾಗೆ ಮೂಳೆ ಮೂಳೆ ಮುರಿದು ಹೋಗುತ್ತೆ. 5ನೇ ಮಹಡಿ ಯಾವುದು? ದೇಹಾಭಿಮಾನ. ಅಲ್ಲಿಂದ ಮೇಲಿಂದ ಬಿದ್ದರೆ ಹೇಗೆ ಮೂಳೆ ಮುರಿದೋಗುತ್ತೆ, ಹಾಗೆ ಸ್ಥಿತಿ ಮುರಿದೋಗುತ್ತೆ. ಬಾಬನ ಮಕ್ಕಳಾಗಿರುವುದಿಲ್ಲ. 4ನೇ ಫ್ಲೋರ್ ಆಗಿದೆ ಕಾಮವಿಕಾರ, ಅಲ್ಲಿಂದ ಇಳ್ಕೊಂಬರ್ತಾರೆ. ಬಾಬಾ ಹೇಳ್ತಾರೆ, ಮಕ್ಕಳೇ ಕಾಮ ಮಹಾಶತ್ರುವಾಗಿದೆ. ಕೆಲವರು ಬರೀತಾರೆ, ಬಾಬಾ ನಾವು ಬಿದ್ದು ಬಿಟ್ಟೆವು ಎಂದು. ಕ್ರೋಧಕ್ಕಾಗಿ ಆ ರೀತಿ ಹೇಳುವುದಿಲ್ಲ, ನಾವು ಬಿದ್ದೆವು ಎಂದು. ಕಪ್ಪು ಮುಖ ಮಾಡಿಕೊಳ್ಳುವುದರಿಂದ, ಅಂದರೆ ವಿಕಾರ, ಕಾಮ ವಿಕಾರಕ್ಕೆ ವಶವಾಗುವುದರಿಂದ ಬಹಳ ದೊಡ್ಡ ಪೆಟ್ಟು ಬೀಳತ್ತೆ. ಮತ್ತು ಬೇರೆಯವರಿಗೆ ಹೇಳಲು ಸಾಧ್ಯವಾಗುವುದಿಲ್ಲ ಕಾಮ ಮಹಾಶತ್ರು ಎಂದು. ಬಾಬಾ ಬಾರಿ ಬಾರಿಗೂ ತಿಳಿಸುತ್ತಾರೆ, ವಿಕಾರಿ ದೃಷ್ಟಿಯನ್ನು ಬಹಳ ಸಂಭಾಲನೆ ಮಾಡಿಕೊಳ್ಳಬೇಕು, ವಿಕಾರಿ ದೃಷ್ಟಿ ಇರಬಾರದು. ಸತ್ಯಯುಗದಲ್ಲಿ ಬೆತ್ತಲೆಯಾಗುವ ಅಂದರೆ ವಿಕಾರಿಗಳಾಗುವ ಮಾತಿರುವುದಿಲ್ಲ, ಕ್ರಿಮಿನಲ್ ದೃಷ್ಟಿ ಇರುವುದಿಲ್ಲ, ನಿರ್ವಿಕಾರಿ ದೃಷ್ಟಿ ಇರತ್ತೆ. ಅದಾಗಿದೆ ನಿರ್ವಿಕಾರಿ ರಾಜ್ಯ. ಈ ಸಮಯದಲ್ಲಿ ವಿಕಾರಿ ಪ್ರಪಂಚವಿದೆ. ಈಗ ತಾವು ಆತ್ಮಗಳಿಗೆ ನಿರ್ವಿಕಾರಿತನ ಸಿಗುತ್ತಿದೆ. 21 ಜನ್ಮಗಳಿಗಾಗಿ ಕೆಲಸ ಮಾಡತ್ತೆ. ಈಗ ತಾವು ಏನು ನಿರ್ವಿಕಾರಿಗಳಾಗುತ್ತೀರಾ, ಪವಿತ್ರರಾಗಿರುತ್ತೀರಾ. 21 ಜನ್ಮಗಳಿಗಾಗಿ ಇದು ಕೆಲಸ ಮಾಡತ್ತೆ. ಅಲ್ಲಿ ಯಾರೂ ವಿಕಾರಿಗಳಾಗುವುದಿಲ್ಲ. ಈಗ ಮುಖ್ಯ ಮಾತನ್ನ ತಂದೆ ತಿಳಿಸುತ್ತಾರೆ, ಮಕ್ಕಳೇ ತಂದೆಯನ್ನು ನೆನಪು ಮಾಡಿರಿ ಮತ್ತು 84 ಜನ್ಮಗಳ ಚಕ್ರವನ್ನು ನೆನಪು ಮಾಡಿರಿ. ಇದು ಸಹ ವಂಡರಲ್ವಾ? ಶ್ರೀನಾರಾಯಣನೇ ಅಂತಿಮದಲ್ಲಿ ಬಂದು ಭಾಗ್ಯಶಾಲಿ ರಥ ಆಗುತ್ತಾರೆ. ಅವರಲ್ಲಿ ಬಾಬಾರವರ ಶಿವ ತಂದೆಯ ಪ್ರವೇಶತೆ ಆಗತ್ತೆ ಅಂದಾಗ ಭಾಗ್ಯಶಾಲಿ ಆದರು. ಬ್ರಹ್ಮ ಸೋ ವಿಷ್ಣು, ವಿಷ್ಣು ಸೋ ಬ್ರಹ್ಮ. ಈ 84 ಜನ್ಮಗಳ ಚರಿತ್ರೆ ಬುದ್ಧಿಯಲ್ಲಿ ಇರಬೇಕು.
ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ತಂದೆಯ ನೆನಪಿನಿಂದ ಬುದ್ಧಿಯನ್ನು ರಿಫೈನ್ ಮಾಡಿಕೊಳ್ಳಬೇಕು. ಬುದ್ಧಿ ವಿದ್ಯಾಭ್ಯಾಸದಿಂದ ಸದಾ ಭರ್ಪೂರಿರಬೇಕು. ತಂದೆ ಮತ್ತು ಮನೆಯ ನೆನಪು ಸದಾ ಇಟ್ಟುಕೊಳ್ಳಬೇಕು ಮತ್ತು ನೆನಪು ಮಾಡಿಸಬೇಕು. ತಂದೆಯ ನೆನಪಿನಿಂದ ಬುದ್ಧಿಯನ್ನು ರಿಫೈನ್ ಮಾಡಿಕೋಬೇಕು. ಬುದ್ಧಿ ವಿದ್ಯಾಭ್ಯಾಸದಿಂದ ಸದಾ ಸಂಪನ್ನವಾಗಿರಬೇಕು. ತಂದೆ ಮತ್ತು ಮನೆಯ ನೆನಪು ಸದಾ ಇರಬೇಕು ಮತ್ತು ಅನ್ಯರಿಗೂ ನೆನಪು ಮಾಡಿಸಬೇಕು. ಎರಡನೇ ಪಾಯಿಂಟು, ಈ ಅಂತಿಮ ಜನ್ಮದಲ್ಲಿ ವಿಕಾರಿ ದೃಷ್ಟಿಯನ್ನು ಸಮಾಪ್ತಿ ಮಾಡಿಕೊಂಡು ನಿರ್ವಿಕಾರಿ ದೃಷ್ಟಿ ತಯಾರು ಮಾಡಿಕೊಳ್ಳಬೇಕು. ವಿಕಾರಿ ಕಣ್ಣುಗಳನ್ನು ಬಹಳ ಸಂಭಾಲನೆ ಮಾಡಿಕೊಳ್ಳಬೇಕು. ವರದಾನ, ದಾತಾತನದ ಸ್ಥಿತಿ ಮತ್ತು ಸಮಾವೇಶ ಮಾಡಿಕೊಳ್ಳುವ ಶಕ್ತಿಯ ಮೂಲಕ ಸದಾ ವಿಘ್ನ ವಿನಾಶಕರು ಸಮಾಧಾನ ಸ್ವರೂಪರಾಗಿರಿ. ದಾತಾತನದ ಸ್ಥಿತಿ ಮತ್ತು ಸಮಾವೇಶ ಮಾಡಿಕೊಳ್ಳುವ ಶಕ್ತಿಯ ಮೂಲಕ ಸದಾ ವಿಘ್ನ ವಿನಾಶಕರು ಸಮಾಧಾನ ಸ್ವರೂಪರಾಗಿರಿ. ವರದಾನದ ವಿಶ್ಲೇಷಣೆ, ವಿಘ್ನ ವಿನಾಶಕ ಸಮಾಧಾನ ಸ್ವರೂಪರಾಗುವ ವರದಾನ ವಿಶೇಷವಾಗಿ ಎರಡು ಮಾತುಗಳ ಆಧಾರದಿಂದ ಪ್ರಾಪ್ತವಾಗುವುದು. ಒಂದು, ಸದಾ ಸ್ಮೃತಿ ಇರಬೇಕು, ನಾವು ದಾತನ ಮಕ್ಕಳಾಗಿದ್ದೇವೆ, ಆದ್ದರಿಂದ ನಾವು ಎಲ್ಲರಿಗೂ ಕೊಡಬೇಕು, ಗೌರವ ಸಿಗಬೇಕು, ಸ್ನೇಹ ಸಿಗಬೇಕು, ಆಗ ಸ್ನೇಹಿಗಳಾಗ್ತೀವಿ, ಆಗ ಗೌರವ ಕೊಡ್ತೀವಿ ಅಲ್ಲ, ನಾನು ಕೊಡಬೇಕು, ಇದು ಸ್ಮೃತಿ ಇರಬೇಕು ಅಂತಾರೆ ಬಾಬರವರು. ಎರಡನೇ ಪಾಯಿಂಟು, ಸ್ವಯಂನ ಪ್ರತಿ ಮತ್ತು ಸಂಬಂಧ ಸಂಪರ್ಕದಲ್ಲಿ ಸರ್ವರ ಪ್ರತಿ ಸಮಾವೇಶ ಮಾಡಿಕೊಳ್ಳುವ ಶಕ್ತಿ ಸ್ವರೂಪ ಸಾಗರರಾಗಬೇಕು. ಸಾಗರದಲ್ಲಿ ಹೇಗೆ ಎಲ್ಲ ಹೋಗಿ ಸಮಾವೇಶವಾಗತ್ತೆ ಅಲ್ವಾ, ಹಾಗೆ ಎಲ್ಲವನ್ನ ಅಡಗಿಸಿಕೊಳ್ಳಬೇಕು. ಈ ಎರಡು ವಿಶೇಷತೆಗಳಿಂದ ಶುಭ ಭಾವನೆ, ಶುಭ ಕಾಮನೆಯಿಂದ ಸಂಪನ್ನರು ಸಮಾಧಾನ ಸ್ವರೂಪರಾಗುತ್ತೀರಾ. ಸ್ಲೋಗನ್, ಸತ್ಯತೆಯನ್ನು ತಮ್ಮ ಸಾಥಿ ಮಾಡಿಕೊಳ್ಳಿ, ಆಗ ನಿಮ್ಮ ದೋಣಿ ಎಂದಿಗೂ ಮುಳುಗಲು ಸಾಧ್ಯವಿಲ್ಲ. ಸತ್ಯವನ್ನು ತಮ್ಮ ಜೊತೆಗಾರ ಮಾಡಿಕೊಂಡಾಗ ನಿಮ್ಮ ಜೀವನ ರೂಪಿ ದೋಣಿ ಎಂದಿಗೂ ಮುಳುಗುವುದಿಲ್ಲ. ಅವ್ಯಕ್ತ ಇಶಾರೆ: ಸ್ವಯಂ ಮತ್ತು ಸರ್ವರ ಪ್ರತಿ ಮನಸ್ಸಿನ ಮೂಲಕ ಯೋಗದ ಶಕ್ತಿಗಳ ಪ್ರಯೋಗ ಮಾಡಿರಿ. ಯಾವಾಗ ಮನಸ್ಸಿನಲ್ಲಿ ಸದಾ ಶುಭ ಭಾವನೆ, ಶುಭ ಆಶೀರ್ವಾದ ಕೊಡುವ ನ್ಯಾಚುರಲ್ ಅಭ್ಯಾಸವಾಗಿರುತ್ತೆ, ಆಗ ಮನಸ್ಸು ನಿಮ್ಮದು ಬಹಳ ಬ್ಯುಸಿ ಆಗಿಬಿಡತ್ತೆ, ಸೇವೆಯಲ್ಲಿ ವ್ಯಸ್ತವಾಗಿರತ್ತೆ. ಮನಸ್ಸಿನಲ್ಲಿ ಏನೆಲ್ಲ ಅಲ್ಚಲ್ ಬರುತ್ತೆ ಅದರಿಂದ ಸ್ವತಃವಾಗಿ ಡಿಟ್ಯಾಚ್ ಆಗಿಬಿಡ್ತೀರಾ. ತಮ್ಮ ಪುರುಷಾರ್ಥದಲ್ಲಿ ಏನೋ ಆಗಾಗ ದಿಲ್ ಶಿಕಸ್ತಾಗ್ತೀರಾ, ಅದು ಸಹ ಆಗುವುದಿಲ್ಲ, ಜಾದು ಮಂತ್ರವಾಗುವುದು. ಯಾವಾಗ ಸ್ವಯಂ ಪ್ರತಿ ಮತ್ತು ಸರ್ವರ ಪ್ರತಿ ಮನಸ್ಸಿನ ಮೂಲಕ ಯೋಗದ ಶಕ್ತಿಗಳ ಪ್ರಯೋಗ ಮಾಡಿದಾಗ. ಓಂ ಶಾಂತಿ.